ನಮಸ್ಕಾರ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ಆದರೂ ಬಿಡುಗಡೆ ಆಗ್ತಾ ಇದೆ. ಹೌದು, ನೀವು ನಾಲ್ಕು ಸಾವಿರ ಅಂತಲೂ ಕೂಡ ತಿಳ್ಕೊಂಡಿದ್ರಿ, ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ನಾಲ್ಕು ಸಾವಿರ ಬಿಡುಗಡೆ ಆಗ್ತಾ ಇದೆ ಸರ್, ಹಾಗಾದರೆ ಇದನ್ನು ನಾವು ಪಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ರಿ. ಅದನ್ನು ಪಡ್ಕೊಳ್ಳಿಕ್ಕಲ್ಲ, ಬಿಡುಗಡೆನೇ ಮಾಡೋದಿಲ್ಲ. ನಿಮಗೆ ಎರಡು ಸಾವಿರ ಅಂತೂ ಫಿಕ್ಸ್ ಬರುತ್ತೆ, ಕಣ್ಮುಚ್ಚಿ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಹಾಗಾದರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ನಿಮ್ಮಲ್ಲಿ ಪಹಣಿ ಇದ್ದರೆ ಈ ಕೆಲಸವನ್ನು ಮಾಡಿ. ಹಾಗಾದರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ, ಎಲ್ಲಿ ಹೋಗಿ ಮಾಡಿಸ್ಬೇಕು, ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇಪ್ಪತ್ತೊಂದನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆಯನ್ನು ಮಾಡ್ತೀನಿ. ಜೊತೆಗೆ ಸ್ನೇಹಿತರೆ, ಕಬ್ಬಿನ ಬೆಲೆ ಮೂರು ಸಾವಿರದ ಐದುನೂರಕ್ಕೆ ಏರಿಕೆ ಆಗಬೇಕಂತ ಹೇಳ್ಬಿಟ್ಟು ಎಲ್ಲ ರೈತರು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ರಿ. ಇಡೀ ಉತ್ತರ ಕರ್ನಾಟಕ ರಾಜ್ಯದಲ್ಲಿ, ಅಂದರೆ ನಮ್ಮ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಸೈಡು ಆಲ್ಮೋಸ್ಟ್ ಎಲ್ಲವೂ ಕೂಡ ಬಂದ್ ಆಗಿದೆ. ಇನ್ಮೇಲೆ ಮಹಾರಾಷ್ಟ್ರದಲ್ಲಿ ಕೂಡ ಸ್ಟ್ರೈಕ್ ಮಾಡುತ್ತೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಮಹಾರಾಷ್ಟ್ರದ ರೈತರು ಕೂಡ ಮುಂದಾಗಿದ್ದಾರೆ. ಅಲ್ಲಿ ಕೂಡ ಕಾಯ್ದು ನೋಡಬೇಕಾಗಿದೆ. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಏನೇನು ಬೆಳವಣಿಗೆ ಆಗಿದೆ ಈ ಕಬ್ಬಿನ ಬೆಲೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ರಾಜ್ಯದ ರೈತರು ಕಣ್ಮು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕಾಗತ್ತೆ. ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ಆದರೂ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಫಿಕ್ಸ್ ಎರಡು ಸಾವಿರ ಮಾತ್ರ ಬರುವಂಥದ್ದು, ನಾಲ್ಕು ಸಾವಿರ ಬಿಡುಗಡೆ ಆಗುತ್ತೆ ಅಂದರೆ ಅದು ತಪ್ಪು ಕಲ್ಪನೆ. ಎಲ್ಲಾದರೂ ಕೇಳಿದ್ರೂ ಸಹಿತ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನಮ್ಮ ಚಾನಲಲ್ಲಿ ಕೂಡ ತಮ್ಮನಲ್ಲಿ ನಾಲ್ಕು ಸಾವಿರ ಕೊಟ್ಟಿದ್ದೀವಿ, ಆದರೆ ಒಳಗೋಗಿ ವಿಡಿಯೋದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೆ ಆದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಹೌದಪ್ಪ ಈ ರೀತಿ ಇದೆಯಾ, ಹಾಂ ಹೀಗಿದೆಯಾ ಅಂತ ಗೊತ್ತಾಗ್ಬಿಡುತ್ತೆ. ಆವಾಗ ನಿಮಗೆ ಕ್ಲಾರಿಟಿ ಸಿಗ್ಬಿಡುತ್ತೆ. ಸದ್ಯಕ್ಕೆ ಮಾತ್ರ ನಿಮಗೆ ಎರಡು ಸಾವಿರ ಸಿಗ್ತಾ ಇದ್ದು, ಅದು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ, ವಾರ್ಷಿಕವಾಗಿ ಆರು ಸಾವಿರ ದುಡ್ಡು ಜಮಾ ಆಗ್ತಾ ಇದೆ. ಈ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಪಿ ಎಂ ಕಿಸಾನ್ ದುಡ್ಡು ಅನ್ನುತ್ತಾ ಹೇಳ್ಬೋದು. ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರದ ಇಪ್ಪತ್ತಾರನಲ್ಲಿನೇ ನೀವು ಪಡ್ಕೊಳ್ಬಹುದು. ಸದ್ಯಕ್ಕೆ ನವೆಂಬರ್ ತಿಂಗಳಲ್ಲಿ ಈಗ ಡೇಟ್ ಅಂತೂ ಫಿಕ್ಸ್ ಮಾಡಿಲ್ಲ, ಇದೇ ದಿನಾಂಕದಂದು ನಾವು ಬಿಡುಗಡೆ ಮಾಡ್ತೀವಂತ ಸರ್ಕಾರ ಹೇಳಿಲ್ಲ, ಅಂದರೆ ಕೇಂದ್ರ ಸರ್ಕಾರ ಅದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಇದೇ ನವೆಂಬರ್ ತಿಂಗಳಲ್ಲಿ ಮಾತ್ರ ನಾವು ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡ್ತೀವಿ, ಇದು ಫಿಕ್ಸ್ ಅಂತ ಹೇಳಲಾಗಿದೆ. ಇಲ್ಲಿ ಗೃಹಲಕ್ಷ್ಮಿ ಥರ ಮುಂದೂಡಲಾಗ್ತದೆ, ಇನ್ನೆರಡು ದಿನಗಳ ಬಿಟ್ಟು ಜಮಾ ಮಾಡ್ತೀವಿ, ಈ ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಥವಾ ಈ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ, ಅದು ಇದು ಅಂತ ಏನು ಹೇಳೋದಿಲ್ಲ. ಕೇಂದ್ರ ಸರ್ಕಾರ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ರೆ ಆ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ. ಹಾಗಾದರೆ ಸ್ನೇಹಿತರೆ, ಯಾವ ದಿನಾಂಕದಂದು ಅಂತ ನೀವು ಕೇಳ್ಬೋದು. ದಿನಾಂಕ ಇಲ್ಲ, ಈ ಒಂದು ನವೆಂಬರ್ನಲ್ಲಿ ಫಿಕ್ಸ್ ಮಾಡಿದ್ದಾರೆ. ಇನ್ನು ಒಂದು ವಾರದಲ್ಲಿ ಆ ಡೇಟನ್ನು ಕೂಡ ಫಿಕ್ಸ್ ಮಾಡ್ತಾರೆ. ಯಾವ ರಾಜ್ಯದಲ್ಲಿ ಸಭೆಯನ್ನ ಮಾಡಿ ನಿಮ್ಮ ಖಾತೆಗಳಿಗೆ ರಿಲೀಸ್ ಮಾಡ್ತಾರೆ ಅನ್ನುವಂತಹದ್ದು ಕೂಡ ಅನೌನ್ಸ್ ಮಾಡ್ತಾರೆ. ಬೇಕಾದರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಬಹುದು ನೀವು, P M Kisan twenty one instalment date ಅಂತ ಸರ್ಚ್ ಮಾಡಿದ್ರೆ ಇದೇ ನವೆಂಬರ್ ತಿಂಗಳ ಹಣ ನಿಮಗೆ ತೋರಿಸುತ್ತೆ ನವೆಂಬರ್ನಲ್ಲಿ ಅಂತ. ಸೊ ಹಾಗಾಗಿ ಅಲ್ಲಿ ಕೂಡ ಕ್ಲಿಯರಿಟಿ ನೀವು ಪಡ್ಕೊಳ್ಬಹುದು ಸ್ನೇಹಿತರೆ. ಇನ್ನು ಬರೀ ಪಿ ಎಂ ಕಿಸಾನ್ ದುಡ್ಡು ಬರುತ್ತೆ ಅನ್ನೋದಷ್ಟೇ ಅಲ್ಲ, ನಿಮ್ಮ ಅಕೌಂಟ್ಗೆ ಬರಬೇಕಲ್ವಾ, ಅದರ ಬಗ್ಗೆ ತಿಳ್ಕೊಳ್ಳಿ. ಸುಮಾರು ಹತ್ತು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ, ಅಂದರೆ ಹತ್ತು ಕೋಟಿ ಐವತ್ತು ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ ಈಗ ನಿಮ್ಗೆ ದುಡ್ಡು ರಿಲೀಸ್ ಆಗಬೇಕಂದ್ರೆ ಇಪ್ಪತ್ತು ಸಾವಿರ ಕೋಟಿ ಅಷ್ಟು ಹಣವನ್ನು ರಿಲೀಸ್ ಮಾಡಬೇಕಾಗತ್ತೆ. ಅಷ್ಟೇನಾದರೂ ಗೃಹಲಕ್ಷ್ಮಿ ದುಡ್ಡನ್ನು ದುಡ್ಡಲ್ಲಿ ರಿಲೀಸ್ ಮಾಡಿದ್ದೆ ಆದರೆ ಸುಮಾರು ಎಂಟು ಕಂತುಗಳನ್ನು ನಮ್ಮ ಗೃಹಲಕ್ಷ್ಮಿಯರು ಪಡ್ಕೊಳ್ತಾರೆ. ಅಷ್ಟೊಂದು ದುಡ್ಡನ್ನು ಅಂದರೆ ಅಲ್ಲಿಂದ ಇಲ್ಲಿ ಕೊಡ್ರಪ್ಪ ಅಂತ ನಾನು ಕೇಳ್ತಾ ಇಲ್ಲ. ಪಿ ಎಂ ಕಿಸಾನ್ ಯೋಜನೆಯಲ್ಲಿ ರೈತರಿಗೆ ಬರ್ತಾ ಇರುವಂತಹ ದುಡ್ಡನ್ನು ಎಷ್ಟರ ಮಟ್ಟಿಗೆ ರಿಲೀಸ್ ಆಗುತ್ತೆ ಅನ್ನುವಂಥದ್ದನ್ನು ಸ್ವಲ್ಪ ಬಿಡಿಸಿ ಹೇಳ್ತಾ ಇದ್ದೀನಿ ಅಷ್ಟೇ, ಕಂಪೇರ್ ಮಾಡಿ ತಿಳಿಸ್ತಾ ಇದ್ದೀನಿ. ಇಪ್ಪತ್ತು ಸಾವಿರ ಕೋಟಿ ಹಣ ನಿಮಗೆ ರಿಲೀಸ್ ಆಗ್ತಾ ಇದ್ದು ಕೇವಲ ಒಂದು ಕಂತಿಗೆ ಇಪ್ಪತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಇನ್ನು ನಾಲ್ಕು ಸಾವಿರ ಕೂಡ ಕೇಳ್ತಾ ಇದ್ರಿ ಅನೇಕ ರೈತರು. ನಲ್ವತ್ತು ಸಾವಿರ ಕೋಟಿ ಹಣವನ್ನು ನಿಮಗೆ ರಿಲೀಸ್ ಮಾಡಿಕೊಡ್ಬೇಕಾಗತ್ತೆ ಏನಾದರೂ ನಾಲ್ಕು ಸಾವಿರ ಮಾಡಿದ್ದೆ ಆದರೆ ಕೇಂದ್ರ ಸರ್ಕಾರ. ಮತ್ತು ಕೇಂದ್ರ ಸರ್ಕಾರ ತಲೆ ಮೇಲೆ ತಟ್ಟನ್ನು ಹಾಕೋಬೇಕಾಗತ್ತೆ, ಬೆಲೆಗಳನ್ನು ಏರಿಕೆ ಮಾಡಬೇಕಾಗತ್ತೆ. ಮತ್ತು ಸರ್ಕಾರಕ್ಕೆ ಸರ್ಕಾರವನ್ನು ನಡೆಸಲಿಕ್ಕೆ ಎಲ್ಲದರಲ್ಲಿ ಸ್ಕೀಮ್ಗಳಲ್ಲಿ ದುಡ್ಡು ಕೊಡಬೇಕಂದ್ರೆ, ಬೆಳವಣಿಗೆ ಆಗ್ಬೇಕಂದ್ರೆ ಮತ್ತೆ ನಮಗೆ ಹೊರೆ ಬೀಳುತ್ತೆ. ಈಗ ಗೃಹಲಕ್ಷ್ಮಿ ಆಗಿರಲಿ, ಈಗ ಫ್ರೀ ಬಸ್ ಆಗಿರಲಿ, ಕರೆಂಟ್ ಬಿಲ್ ಅಂತೂ ನಾವು ಕಟ್ತಾನೆ ಇದ್ದೀವಿ. ಇನ್ನು ಯುವ ನಿಧಿ ಅಂತೂ ಅದೇನು ಹೇಳಲೇಬೇಡಿ, ಅದು ಸ್ಟಾರ್ಟೇ ಆಗಿಲ್ಲ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅನ್ನಭಾಗ್ಯದಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಇನ್ನು ಮೂರು ಸ್ಕೀಮ್ನಲ್ಲಿ ನಾವು ಸರಿಯಾಗಿ ಪಡ್ಕೊಳ್ತಾ ಇದ್ದೀವಿ. ಯಾವುದಪ್ಪ? ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಫ್ರೀ ಬಸ್. ಅದರಲ್ಲಿ ಈಗ ಇದರ ಸಲುವಾಗಿ ಬೆಲೆಗಳು ಏರಿಕೆ ಆಗಿರುವಂಥದ್ದು ನಿಮಗೆ ಗೊತ್ತಿದೆಯಾ? ಸ್ವಲ್ಪ ಅದರ ಬಗ್ಗೆ ನೋಡೋದಾದರೆ ಬೆಲೆಗಳು ಈಗ ಸಕ್ಕರೆನೇ ನಾವು ತಿಳ್ಕೊಂಡು ಬಿಡೋಣ. ಈಗ ರೈತರಿಗೋಸ್ಕರ ಕಬ್ಬದ ಬೆಲೆಯನ್ನು ಏರಿಕೆ ಮಾಡಿರಿ ಅಂದರೂ ಇಲ್ಲಿ ಕೇಳ್ತಾ ಇಲ್ಲ ಯಾರು ಬಂದು ಅಧಿಕಾರಿಗಳು. ಈಗ ಸ ರಾಜಕಾರಣಿಗಳು ಬಂದು ಅವರ ಏನೇನು ಮಾಹಿತಿ ಇದೆ, ಏನು ಹೆಚ್ಚಳ ಆಗಬೇಕಾಗಿದೆ, ಅವ್ರ ಬಗ್ಗೆ ಏನು ತನಿಖೆ ಮಾಡ್ತಾ ಇಲ್ಲ. ಆದರೆ ಓಟ್ ಬೇಕಾದ ಸಂದರ್ಭದಲ್ಲಿ ಮನೆ ಬಾಗಿಲಿಗೆ ಹೋಗಿ ಓಟನ್ನು ಕೇಳಿದ್ದಾರೆ. ಇದೇ ರೈತರು ಕೂಡ ಇದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ಓಟ್ ಬೇಕಾದಾಗ ಮನೆ ಬಾಗಿಲಿಗೆ ಬರ್ತಾರೆ. ಈಗ ಲಕ್ಷಾಂತರ ರೈತರು ಬೀದಿಗಿಳಿದ್ರು ಸಹಿತ ಕ್ಯಾರೆ ಅಂತ ಇಲ್ಲ ಅಂತ ರೈತರು ಇಲ್ಲಿ ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸಕ್ಕರೆ ಬೆಲೆ ಏರಿಕೆ ಆಗಿದೆ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ದಿರುವಂಥದ್ದು ನಲ್ವತ್ತು ರೂಪಾಯಿ ಸಕ್ಕರೆ ಬೆಲೆ ಏರಿಕೆ ಆಗಿದೆ. ಆದರೆ ಕಬ್ಬಿನ ಬೆಲೆ ಏರಿಕೆ ಮಾಡಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ ಅಂತ ಇಲ್ಲಿ ಕೇಳ್ತಾ ಇರುವಂಥದ್ದು ರೈತರು. ಅದೇ ರೀತಿಯಾಗಿ ಪ್ರತಿಯೊಂದು ದಿನಸಿಯಲ್ಲಿ ಬೆಲೆ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ, ಗಾಣದ ಎಣ್ಣೆ ಬೆಲೆ ಏರಿಕೆ ಆಗಿದೆ. ಅದೇ ಅಷ್ಟೇ ಅಲ್ಲ, ನಮಗೆ ದಿನನಿತ್ಯ ಬಳಕೆ ಆಗ್ತಕ್ಕಂತಹ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಇಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೆ ಈಗ ಬಸ್ನಲ್ಲಿ ಪುರುಷರಿಗೂ ಕೂಡ ಬೆಲೆ ಏರಿಕೆ ಆಗಿರುವಂಥದ್ದು, ಮೆಟ್ರೋನಲ್ಲಿ ಪುರುಷರಿಗೆ ಮಹಿಳೆಯರಿಗೆ ಟ್ರೈನಲ್ಲಿ ಟಿಕೆಟ್ ದರ ಹೆಚ್ಚಳ ಆಗಿರ್ತಕ್ಕಂಥದ್ದು, ಹೀಗೆ ಅನೇಕ ಕಡೆ ಈಗ ಬೆಲೆಗಳನ್ನು ಏರಿಕೆಯನ್ನು ನಾವು ಕಾಣ್ತಾ ಇದ್ದೀವಿ. ವಿಧಾನಸೌಧಗಳಲ್ಲಿ ಹೋದರೆ ಕಾಗದ ಪತ್ರ ಉತ್ತಾರಗಳ ಬೆಲೆಗಳು ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರವೂ ಕೂಡ ತತ್ತರಿಸಿ ಹೋಗಿದೆ. ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಈ ಗ್ಯಾರಂಟಿ ಯೋಜನೆಗಳನ್ನು ತಂದರು, ಅದನ್ನು ನಂಬಿಕೊಂಡು ಎಲ್ಲರೂ ಕೂಡ ಓಟ್ ಹಾಕಿದ್ರು. ಆ ಓಟ್ ಹಾಕಿದ ಕಾರಣಕ್ಕಾಗಿ ನಮಗೆ ಒಂದು ತಿಂಗಳದ್ದು ಬಿಟ್ಟು ಎರಡೆರಡು ತಿಂಗಳುಗಳ ಗ್ಯಾಪ್ ಉಳಿದು ದುಡ್ಡು ಜಮಾ ಆಗ್ತಾ ಇದೆ. ಈ ಕಡೆ ಬೆಲೆಗಳಂತೂ ದಿನನಿತ್ಯ ಸಾಮಗ್ರಿಗಳನ್ನು ನಾವು ಖರೀದಿ ಮಾಡಬೇಕು, ನಾವು ಬದುಕಬೇಕು, ನಾವು ತಿನ್ನಬೇಕು ಅಂದರೆ ನಾವು ಖರೀದಿ ಮಾಡಲೇಬೇಕು, ದುಡಿಲೇಬೇಕಾಗತ್ತೆ. ಅಂಥದ್ರಲ್ಲಿ ಬೆಲೆಗಳ ಏರಿಕೆದಿಂದಾಗಿ ನಮ್ಮ ತಿಂಗಳ ಪ್ರಗ ಒಂದು ಪೇಮೆಂಟ್ ಕೂಡ ಸಾಲ್ತಾ ಇಲ್ಲ. ಇಂತಹ ಪರಿಸ್ಥಿತಿಗೆ ನಾವು ಬಂದು ಬಿಟ್ಟಿದ್ದೀವಿ. ಅದಕ್ಕೆ ಬರೀ ಬಿಟ್ಟಿ ಭಾಗ್ಯಕ್ಕಷ್ಟೇ ಅಲ್ಲ, ಅಥವಾ ಈ ಬೆಲೆಗಳ ಈ ಈ ಒಂದು ದುಡ್ಡನ್ನು ನೀವು ಸ್ಕೀಮ್ನಲ್ಲಿ ಹೆಚ್ಚಳ ಆಗಬೇಕಂತ ಅಷ್ಟೇ ಅಲ್ಲ, ಬೇರೆ ಏನಾದರೂ ಆಸ್ಪತ್ರೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇಂಥದ್ರಲ್ಲಿ ಏನಾದರೂ ಹೆಲ್ಪ್ ಆಗಬೇಕು ನಮಗೆ. ಫ್ರೀ ಶಾಲಾ ಕಾಲೇಜುಗಳನ್ನು ಕಲಿಸೋದಾಗಿರಲಿ ಅಥವಾ ಹಾಸ್ಪಿಟ್ಲ್ನಲ್ಲಿ ಇನ್ನೂ ಹೆಚ್ಚಿನ ಸ್ಪೆಷಲಿಟೀಸ್ಗಳನ್ನು ಕೊಡೋದಾಗಿರಲಿ, ಈ ರೀತಿ ಏನಾದರೂ ಬೆಳವಣಿಗೆಯನ್ನು ಮಾಡಬೇಕಾಗಿದೆ ಸರ್ಕಾರ. ಅದರಲ್ಲಿ ಯಾವುದೇ ರೀತಿ ನಮಗೆ ಹೆಚ್ಚಳವನ್ನು ಕ ಬೆಳವಣಿಗೆಯನ್ನು ಕಣ್ ಕಾಣ್ತಾ ಇದೀವೋ ಇಲ್ವೋ ಇನ್ನು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಇನ್ನು ಸ್ನೇಹಿತರೆ, ಈ ಕಬ್ಬಿನ ಬೆಲೆ ಅಂತೂ ನೀವು ನೋಡ್ತಾ ಇದ್ರಿ, ಏರಿಕೆ ಮಾಡಿ ಅಂತ ಹೇಳ್ಬಿಟ್ಟು ರೈತರು ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿ ಯಾವ ಅಧಿಕಾರಿಗಳು ಅಥವಾ ಯಾವ ರಾಜಕಾರಣಿಗಳು ಕೂಡ ಇದರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ಅವರಿಗೆ ಬಂದು ಸಮಾಧಾನಕರ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಹೆಚ್ಚ ಮಾಡೋದು ಬಿಡಿ, ಅಲ್ಲಿ ಮಾತನ್ನು ಕೂಡ ಬಂದು ಕೇಳ್ತಾ ಇಲ್ಲ. ಈ ಮೂರು ಸಾವಿರದ ಐದುನೂರಕ್ಕೆ ಏರಿಕೆ ಮಾಡಿ ಅಂತ ಕೇಳ್ತಾ ಇರೋದೇನು ತಪ್ಪಲ್ಲ. ಯಾಕಂದರೆ ಅವರು ಬೆಳೆದಿರ್ತಕ್ಕಂತಹ ಕಬ್ಬನ್ನು ತೆಗೆದುಕೊಂಡು ಸಕ್ಕರೆಯನ್ನು ಉತ್ಪಾದನೆ ಮಾಡಿ ಸಕ್ಕರೆ ಮಾರಾಟದಲ್ಲಿ ಸಕ್ಕರೆಯ ಬೆಲೆಯನ್ನು ಹೆಚ್ಚಳ ಮಾಡ್ಕೊಳ್ತಾ ಇದ್ದಾರೆ ಹೊರತು ಈಗ ಅವರು ಖರೀದಿ ಮಾಡೋದ್ರಲ್ಲಿ ಆ ಕಬ್ಬಿನ ಬೆಲೆಯನ್ನು ಏರಿಕೆ ಮಾಡಲಿಕ್ಕೆ ಇವ್ರಿಗೇನಾಗ್ತಾ ಇದೆ ಅಂತ ಈಗ ಕ್ವಶನ್ ಮಾರ್ಕ್ ಉಂಟಾಗ್ತಾ ಇದೆ. ಎಲ್ಲ ರೈತರು ಕೂಡ ಅದನ್ನೇ ಕೇಳ್ತಾ ಇರುವಂಥದ್ದು. ಸೊ ಅಂಥದ್ರಲ್ಲಿ ಈಗ ಉತ್ತರ ಕರ್ನಾಟಕ ಸೈಡ್ ಅಂತೂ ಎಲ್ಲ ಕಡೆನೂ ಕೂಡ ಸ್ಟ್ರೈಕ್ ಮುಂದುವರೆದಿದೆ. ಈಗ ಅಥಣಿ ತಾಲೂಕಿನಲ್ಲಿ ಕೂಡ ಮೂರನೇ ದಿನ ಈಗ ಮುಂದುವರೆದಿರ್ತಕ್ಕಂಥದ್ದು. ಈಗ ಇನ್ನೊಂದು ರಾಜಕಾರಣಿಗಳ ಫ್ಯಾಕ್ಟ್ರಿಗಳೇ ಇರ್ತವೆ, ಆ ಫ್ಯಾಕ್ಟ್ರಿನಲ್ಲೇ ಕಬ್ಬುಗಳನ್ನು ಸಕ್ಕರೆಯನ್ನಾಗಿ ಕನ್ವರ್ಟ್ ಮಾಡಲಾಗ್ತದೆ. ಹಾಗಾಗಿ ಇಲ್ಲಿ ಕೆಲವೊಂದಿಷ್ಟು ರೈತರು ಕೂಡ ಹೇಳ್ತಾ ಇರುವಂಥದ್ದಿದೆ. ಅಂದರೆ ಈಗ ಫ್ಯಾಕ್ಟ್ರಿಗಳಲ್ಲಿನೂ ಕೂಡ ಬೆಲೆಗಳನ್ನ ಏರಿಕೆ ಮಾಡ್ತಾ ಇಲ್ಲ, ರಾಜಕಾರಣಿಗಳು ಕೂಡ ಇದ್ರ ಬಗ್ಗೆ ಬೆಲೆಯನ್ನು ಏರಿಕೆ ಮಾಡಿ ಮಾಡ್ತೀವಪ್ಪ ಕೊಡ್ತೀವಪ್ಪ ಅನ್ನೋ ಕೂಡ ಅವ್ರು ಹೇಳ್ತಾ ಇಲ್ಲ. ಯಾಕಂದರೆ ಇಲ್ಲಿ ಫ್ಯಾಕ್ಟ್ರಿಗಳಿರೋದು ರಾಜಕಾರಣಿದೆ, ಹೀಗಾಗಿ ಈ ಬೆಲೆಗಳನ್ನು ಏರಿಕೆ ಮಾಡ್ತಾ ಇಲ್ಲ ಅನ್ನೋ ಅಂತ ಹೇಳ್ಬಿಟ್ಟು ಅನುಮಾನಗಳು ಸೃಷ್ಟಿಸ್ತಾವಂತ ಇಲ್ಲಿ ರೈತರ ಅನಿಸಿಕೆಗಳು ಬರ್ತಾ ಇದೆ. ಇಲ್ಲಿ ಒಂದನ್ನು ನಾವು ಕ್ಲಾರಿಫಿಕೇಶನ್ ಮಾಡ್ಬೋದು. ಇಲ್ಲಿ ರೈತ ಮುಖಂಡರು ಒಂದು ನಿರ್ಧಾರವನ್ನು ಕೈಗೊಳ್ಬೋದು. ಇಲ್ಲಿ ರಾಜಕಾರಣಿಗಳು ಏನೂ ಇದ್ರ ಬಗ್ಗೆ ತನಿಖೆ ಮಾಡಲಿಲ್ಲ, ಇದ್ರ ಬಗ್ಗೆ ಹೆಚ್ಚಳ ಮಾಡಲಿಲ್ಲಪ್ಪ ಅಂದರೆ ಕಬ್ಬನ್ನು ಬೆಳೆಯೋದು ನಿಲ್ಲಿಸ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಅವರು ಇಲ್ಲಿ ಸರ್ಕಾರವೇ ಲಾಸ್ ಬಂದ್ಬಿಟ್ಟ ಬಿಡುತ್ತೆ. ಅದೇ ರೀತಿಯಾಗಿ ಫ್ಯಾಕ್ಟ್ರಿಗಳನ್ನು ಮುಚ್ಚಲಾಗತ್ತೆ, ಮುಚ್ಚುವಂತಹ ಪರಿಸ್ಥಿತಿ ಬರುತ್ತೇನೂ ಕೂಡ. ಏನಾದರೂ ಕಬ್ಬನ್ನು ಐವತ್ತು ಪರ್ಸೆಂಟ್ ಅಂದರೆ ಈಗ ನೂರ ನೂರು ಟನ್ಗಳನ್ನು ಬೆಳೆದಿರ್ ಬೆಳೀತಿರತಕ್ಕಂತಹ ರೈತರು ಐವತ್ತು ಟನ್ಗೆ ಬಂದರೆ, ಅಂದರೆ ಐವತ್ತು ಟನ್ ಮಾತ್ರ ನಾವು ಕಬ್ಬನ್ನು ಬೆಳಿತೀವಿ ಅಂತ ಅನ್ನೋದಾದರೆ, ಎಲ್ಲ ನಾವು ಪೂರ್ತಿಯಾಗಿ ಅದನ್ನು ಬಿಟ್ಬಿಟ್ಟು ಬೇರೆ ಒಂದು ಬೆಳೆಗಳನ್ನು ಬೆಳಿತೀವತ್ತ ಅಂದರೆ ಮತ್ತಷ್ಟು ಇದು ನಿಮ್ಮ ರೈತರಿಗೆ ಜಯ ಬರುತ್ತೆ. ಯಾಕಂದರೆ ಕಬ್ಬಿನ ಬೆಲೆ ಹೆಚ್ಚಾಗ್ಬಿಡತ್ತೆ ಆಟೋಮೆಟಿಕ್ಕಾಗಿ. ಕಬ್ಬು ಸಿಕ್ಕರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಫ್ಯಾಕ್ಟ್ರಿಗಳು ಕಾಯುತ್ತೆ. ಯಾಕಂದರೆ ಫ್ಯಾಕ್ಟ್ರಿಗಳನ್ನು ಮುಚ್ಚಲ ಮುಚ್ಚ ಹಾಕಿ ಬಿಡ್ಬೇಕು ಬಿಡಬೇಕಾಗತ್ತೆ. ಅಲ್ಲಿರ್ತಕ್ಕಂತಹ ಕೆಲಸ ಕಾರ್ಮಿಕರಿಗೆ ಫ್ರೀಯಾಗಿ ಪೇಮೆಂಟನ್ನು ಕೊಡಬೇಕಾಗತ್ತೆ. ಇಂತಹ ಪರಿಸ್ಥಿತಿಗೆ ಫ್ಯಾಕ್ಟ್ರಿಗಳು ಬಂದುಬಿಡುತ್ತೆ. ಹಾಗಾಗಿ ಇಲ್ಲಿ ರೈತರು ಒಂದು ತಲೆ ಓಡಿಸಿ ಈ ಕಬ್ಬನ್ನು ಬೆಳೆದು ಬಿಟ್ಟರೆ ಒಂದು ವರ್ಷ ಮಾಡಿದ್ರೆ ಸಾಕು, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ರೈತರ ಒಂದು ತಾಕತ್ತು ಏನು, ಅವರ ಶಕ್ತಿ ಏನು ಅನ್ನುವಂಥದ್ದನ್ನು. ಈಗ ನೋಡಿ, ಇದರ ಬಗ್ಗೆ ಎಷ್ಟು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಸದ್ಯಕ್ಕೆ ಈಗ ರಾಜಕಾರಣಿಗಳು ಬಂದು ಇದರ ಬಗ್ಗೆ ಕೇಳಬೇಕಾಗಿದೆ, ರೈತರಿಗೆ ಹೆಚ್ಚಳ ಮಾಡ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಇನ್ನೂ ಇನ್ನೂ ಕೇಳಿಲ್ಲ, ಕಾಯ್ದು ನೋಡಬೇಕಾಗಿದೆ. ಇವತ್ತು ಏನಾದರೂ ಹೇಳ್ತಾರಾ ಅಥವಾ ನಾಳೆ ಏನಾದರೂ ಹೇಳ್ತಾರಾ ಅಂತ.
ಒಟ್ಟಾರೆಯಾಗಿ ಇನ್ಫಾರ್ಮೇಷನ್ ಅಂತೂ ಇತ್ತು, ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಿಮ್ಗೆ ದುಡ್ಡು ಬರುತ್ತೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ರೈತರ ಬಗ್ಗೆ ಈಗ ಇಲ್ಲಿ ಲೋಕಲ್ ರಾಜಕಾರಣಿಗಳು ಕೂಡ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಏನು ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ, ಅದನ್ನು ಆದಷ್ಟು ಬೇಗ ಕೊಡಬೇಕಂತ ನಮ್ಮ ಮನವಿ ಕೂಡ ಇರುತ್ತೆ. ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶಿವನಾಲಿಸ್ ತನಕ ಬಾಯ್ ಬಿಡಿ ಫ್ರೆಂಡ್ಸ್.